ಕೊಟ್ಟಿದ್ರು. ಆ ಗೀತೆಯನ್ನ ಹಾಡ್ತಾ
ಅಂತೇಳಿ ಭೀಮಾ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಗುಟ್ಟಳ್ಳಿ ಶ್ರೀನಿವಾಸ್ ಅವರು ಜಿಲ್ಲಾಧ್ಯಕ್ಷರು ಕೂಡ ವೇದಿಕೆ ಮೇಲೆ ಬರಬೇಕಂತೇಳಿ ಭೀಮಾ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಕೆಸರಗೇರ ಸುರೇಶ್ ಅವರು ಮಾಲೂರು ಸಮತಾ ಸೈನಿಕ ದಳದ ಕಾರ್ಯಕರ್ತರು ಕೂಡ, ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತೇಳಿ ಭೀಮಾ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಸಮತಾ ಸೈನಿಕ ದಳ ರಾಜ್ಯ ಸಮಿತಿ ಸದಸ್ಯರಾದಂಥ ರಾಜಪ್ಪ ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತೇಳಿ ಭೀಮಾ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ತಾಲೂಕು ಅಧ್ಯಕ್ಷರಾದಂಥ ಎಂ ರಾಘವೇಂದ್ರ ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತೇಳಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಶ್ರೀನಿವಾಸಪುರ ತಾಲೂಕು ಅಧ್ಯಕ್ಷರಾದ ಮಂಜು ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತೇಳಿ ಭೀಮಾ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಮುಳಬಾಗಿಲು ತಾಲೂಕು ಅಧ್ಯಕ್ಷರು ಅಶೋಕ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತೇಳಿ ಕೇಳ್ತಾ ಇದ್ದೀವಿ.
ಈಗ ಕಾರ್ಯಕ್ರಮವನ್ನು
ಭಾಗ್ಯವಿದಾತ ಜಯ ಹೇ ಸಂವಿಧಾನ ಪಿತಾ, ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ. ಜಯ ಹೇ, ಜಯ ಹೇ, ಜಯ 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 ಹೇ, ಜಯ ಹೇ, ಜಯ ಹೇ, ಅಂಬೇಡ್ಕರ ಜಯ ಹೇ. ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಅವರೊಟ್ಟಿಗೆ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ನನ್ನ ಸಹೋದರ ಗೆಳೆಯ ತಿಪ್ಸಂದ್ರ ಶ್ರೀನಿವಾಸ್, ಹಾಗೆ ನಮ್ಮ ಮಾತನಟ್ಟಿ ಹರೀಶಣ್ಣವರು, ಹಾಗೆ ಎಲ್ಲ ನಾಯಕರು.
ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಹಾಗೆ ಶತಮಾನೋತ್ಸವ ಸಮಾರಂಭದ ಈ ತಾಲೂಕಿನ ಸಮತಾ ಸೈನಿಕ ದಳದ BA Raghavendra ಅವರ ನೇತೃತ್ವದಲ್ಲಿ ಇವತ್ತು ಶತಮಾನೋತ್ಸವ ಕಾರ್ಯಕ್ರಮ ಪ್ರಾರಂಭಗೊಂಡಿದೆ. ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ನಾವು ಅಭಿನಂದಿಸೋಣ. ಈ ತಾಲೂಕಿನ ಸಮಾಜ ಸೇವಕರು
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ದಯಮಾಡಿ ಎಲ್ಲ ತಾಯಂದಿರು ಎದ್ದು ನಿಂತು ಗೌರವವನ್ನ ಸಲ್ಲಿಸಬೇಕು ಅಂತ ಹೇಳ್ತಾ,
ಭೀಮರ ಕೈ, ಮುಷ್ಟಿ ಬಿಗಿಡಿದ ಕೈ. ಭಾರತದ ಪ್ರಜೆಗಳಾದ ನಾವು,
ಭಾರತದ ಪ್ರಜೆಗಳಾದ ನಾವು, ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ
ಭಾರತವನ್ನು, ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ, ಗಣತಂತ್ರವನ್ನಾಗಿ, ವಿಧಿಯುಕ್ತವಾಗಿ ಸ್ಥಾಪಿಸಿ, ಅದರ ಎಲ್ಲಾ ಪ್ರಜೆಗಳಿಗೆ, ಈ ಕೆಳಗಿನ, ಹಕ್ಕುಗಳಾದ, ಸಾಮಾಜಿಕ, ಆರ್ಥಿಕ, ಮತ್ತು ರಾಜಕೀಯ ನ್ಯಾಯವನ್ನು ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ, ಸ್ವಾತಂತ್ರ್ಯವನ್ನು, ಸ್ಥಾನಮಾನ, ಮತ್ತು ಅವಕಾಶಗಳ, ಸಮಾನತೆಗಳನ್ನು ದೊರಕಿಸಿ, ವೈಯಕ್ತಿಕ ಘನತೆ, ದೇಶದ ಒಗ್ಗಟ್ಟು, ಮತ್ತು ಐಕ್ಯತೆಗೆ, ಎಲ್ಲರಲ್ಲೂ, ಭ್ರಾತೃತ್ವವನ್ನು, ಪ್ರೋತ್ಸಾಹಿಸಲು, ನಿರ್ಧರಿಸಿ, ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ,
ವಿಧಿಯುಕ್ತವಾಗಿ ಸ್ಥಾಪಿಸಿ, ಅದರ ಎಲ್ಲಾ ಪ್ರಜೆಗಳಿಗೆ ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಗಳನ್ನು ದೊರಕಿಸಿ, ವೈಯಕ್ತಿಕ ಘನತೆ, ದೇಶದ ಒಗ್ಗಟ್ಟು ಮತ್ತು ಐಕ್ಯತೆಗೆ ಎಲ್ಲರಲ್ಲೂ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ, ನಮ್ಮ ಸಂವಿಧಾನ
1949,
1949 ನವೆಂಬರ್ ಮಾಹೆಯ
ಮಾಹೆಯ 26ನೇ ದಿನಾಂಕದಂದು ನಾವಾಗಿ ನಾವೇ ಈ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಳ್ಳುತ್ತಿದ್ದೇವೆ.
26ನೇ ದಿನಾಂಕದಂದು ನಾವಾಗಿ ನಾವೇ ಈ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಳ್ಳುತ್ತಿದ್ದೇವೆ.
ಜೈ ಭೀಮ್!
ಜೈ ಭೀಮ್!
ಧನ್ಯವಾದಗಳು.
ಗೋವಿಂದ ಸ್ವಾಮಿ ನಿಧನರಾದ ಮೇಲೆ ಆ ಜವಾಬ್ದಾರಿಯನ್ನ ಯಾರು ಹೊರಬೇಕಂತೇಳಿ ಚರ್ಚೆ ಮತ್ತು ನಿರ್ಣಯ ಆದಾಗ ಇದೇ ಅಂಬೇಡ್ಕರ್ ಭವನದಲ್ಲಿ ರಾಘವೇಂದ್ರ ಅದರ ಎಲ್ಲ ಜವಾಬ್ದಾರಿಯನ್ನ ತಗೊಂಡು ಇವತ್ತು ಮುನ್ನಡೆಸ್ತಾ ಇದ್ದಾರೆ. ಬಹಳ ಯಶಸ್ವಿಯಾಗಿ ಶತಮಾನೋತ್ಸವನ್ನ ಇವತ್ತು ಯಶಸ್ವಿಗೊಳಿಸಿದ್ದಾರೆ. ನೀವು ಯಾವ ಪೊಲೀಸ್ಗೂ ನಿಮ್ಮ ಮೇಲೆ ತಪ್ಪಿಲ್ಲದೆ ಹೋದ್ರೆ ಯಾವ ಪೊಲೀಸ್ಗೂ, ಯಾವ ಡಿಸಿಗೂ, ಯಾವ ಎಸ್ಪಿಗೂ ಏನು ಕೇರ್ ಮಾಡಬೇಡ್ರಿ. ಸಮತಾ ಸೈನಿಕ ದಳದ ಹೆಸರು ಹೇಳಿದ್ರೆ ಯಾವುದೇ ಇನ್ಸ್ಪೆಕ್ಟರ್ ಆಗ್ಲಿ, ಯಾವುದೇ ರೆವೆನ್ಯೂ ಇನ್ಸ್ಪೆಕ್ಟರ್ ಆಗ್ಲಿ, ಡಿಸಿ ಆಗ್ಲಿ, ನಿಮ್ಮ ಕೆಲಸವನ್ನ ಮಾಡ್ಕೊಡೋದ್ರಲ್ಲಿ ನಂಬರ್ 1 ಸ್ಥಾನದಲ್ಲಿ ಇಡೀ ದೇಶದಲ್ಲಿ ಸಮತಾ ಸೈನಿಕ ದಳ ಇದೆ ಅಂತೇಳಿ ಯಾವುದೇ ಸಂದರ್ಭದಲ್ಲಿ ನಿಮಗೆ ಏನೇ ಸಮಸ್ಯೆ ಆದ್ರೂ ಊಡಿ ವಿಜಯ ಅಂತ ಅವ್ರು ನಿಮ್ ಜೊತೆಗಿದ್ದಾರೆ ಅಂದ್ರೆ ಅವರು ಸಮತಾ ಸೈನಿಕ ದಳದ ನಿಜ ಕಾರ್ಯಕರ್ತರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು. ಇಂಥ ಒಂದು ವೇದಿಕೆಯಲ್ಲಿ ಅನೇಕ ಜನ ಮುಖಂಡರುಗಳಿದ್ರು ಕೂಡ ಎಲ್ಲರ ಹೆಸರು ತಗೊಳ್ಳದೆ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದಂತ ನಮ್ಮ MS Srinivas, Karnataka ರಕ್ಷಣಾ ವೇದಿಕೆ ಮಾಲೂರು ತಾಲೂಕು, ಹಾಗೇನೆ ತಿಪ್ಪಸಂದ್ರ ಶ್ರೀನಿವಾಸ್ ದಲಿತ ಸಿಂಹಸೇನೆ ಮುಖಂಡರು, ಮೊದಲಿಂದಲೂ ಹೋರಾಟದಿಂದಲೇ ಬೆಳೆದು ಬಂದಿರತಕ್ಕಂಥ ಮುಖಂಡರುಗಳು ಇವತ್ತು ಇಲ್ಲೆಲ್ಲ ಇದ್ದಾರೆ. ಹಾಗೇನೆ ನಮ್ಮ ತಾಲೂಕು ಪದಾಧಿಕಾರಿಗಳಂತ ರಾಘವೇಂದ್ರ ಬಗ್ಗೆ ಹೇಳಿದ್ದೀನಿ. ಅಪ್ಪಿ ಅರುಣ್, ಬಾಲಕೃಷ್ಣ, ಶಿವಕುಮಾರ್, ಮಧು BR, Suresh Bantalli, Raghu Chikkapura, ಜಿಲ್ಲಾ ಅಲ್ಪಸಂಖ್ಯಾತರ ಅಧ್ಯಕ್ಷರು ಮಾಲೂರು ಗಂಗಾಧರ್, ನಗರಸಭೆಯ ನಗರ ಘಟಕದ ಅಧ್ಯಕ್ಷರು ಹನುಮಂತ ನಗರ್ ಶಂಕರ್, ಭಾಸ್ಕರ್ ಕುಂದೇನಹಳ್ಳಿ, ಇನ್ನೂ ಅನೇಕ ಜನ ಮುಖಂಡರುಗಳೆಲ್ಲ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರಿ. ಒಂದು ತಾಲೂಕು ಮಟ್ಟದಲ್ಲಿ ಇಷ್ಟು ಗೌರವ ಘನತೆಯಿಂದ ಸಮತಾ ಸೈನಿಕ ದಳದ ಶತಮಾನೋತ್ಸವ ಯಶಸ್ವಿ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ನಾನು ರಾಷ್ಟ್ರೀಯ ಅಧ್ಯಕ್ಷನಾಗಿ ಅಭಿನಂದನೆ ಹೇಳಿ ಈ ಮಾತುಗಳನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್. ನಮ್ಮ ರವಿ ಹಾಡು ಸಮತಾ ಸೈನಿಕ ದಳ ಎಲ್ಲಿರ್ತದೋ ಅಲ್ಲಿ ರವಿ ಇರ್ತಾನೆ.
ಬಂಧುಗಳು,
ಆತನ ಕಂಠ ಅಂಬೇಡ್ಕರ್ ಅವರ ಚಿಂತನೆಯ ಕಂಠ, ಅಂಬೇಡ್ಕರ್ ಅವರ ಸ್ಫೂರ್ತಿಯ ಕಂಠ. ಎಲ್ಲೇ ರಾಜ್ಯದಲ್ಲಿ ಕಾರ್ಯಕ್ರಮಗಳು ನಡೆದ್ರು ಕೂಡ ಆತ ಒಂಟಿಯಾಗಿದ್ರು ಬರ್ತಾರೆ, ತಂಡವಾಗಾದ್ರೂ ಬರ್ತಾರೆ. ಇಂಥ ಡೆಡಿಕೇಟೆಡ್ ಜನ ನಮ್ಗೆ ಬೇಕು. ನಾನು ಕೊನೆಯದಾಗಿ ಹೇಳುವಂಥದ್ದು, ಸಮತಾ ಸೈನಿಕ ದಳ ಒಂದು ಆತ್ಮರಕ್ಷಣೆಯ ಪಡೆ, ಸಮಾಜದ ರಕ್ಷಣೆಯ ಪಡೆ.
ಪ್ರಬುದ್ಧ ಭಾರತ ಕಟ್ಟತಕ್ಕಂಥ ಪಣ ತೊಡ್ತಕ್ಕಂಥ ಒಂದು ಸಂಘ ಅನ್ನೋದನ್ನ ಯಾರೂ ಮರಿಬಾರ್ದು. ಮಾಮೂಲಿ ಯಾವುದೋ ವೈಯಕ್ತಿಕ ತೆವಲಿಗಾಗಿ ಕಟ್ಟುವಂತ ಸಂಘ ಅಲ್ಲ ಇದು. ಇದಕ್ಕೊಂದು ಇತಿಹಾಸ ಇದೆ. ಇವತ್ತು ಇತಿಹಾಸವನ್ನ ನಿರ್ಮಾಣ ಮಾಡಿ ಶತಮಾನೋತ್ಸವ ಆಚರಣೆ ಮಾಡಿ ಮುಂದಿನ ದಿನಗಳಲ್ಲಿ ಇತಿಹಾಸವನ್ನ ನಿರ್ಮಾಣ ಮಾಡ್ತಕ್ಕಂಥ ಭವಿಷ್ಯದ ಮಹಾಸಂಘ ಮಾನವ ಕಲ್ಯಾಣವೇ ಇದರ ಅಂತಿಮ ಗುರಿ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ವೇದಿಕೆಯ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವೆಂಕಟರಮಣ್ಣವರೇ ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ವೆಂಕಟರಮಣಪ್ಪ ಅವರೇ ಹಾಗೂ ನಮ್ಮ ಸ್ನೇಹಿತರಾದಂಥ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಸೀನಣ್ಣವರೇ ಹಾಗೂ ತಿಪ್ಪಸಂದ್ರ ಶ್ರೀನಿವಾಸಣ್ಣವರೇ ಹಾಗೂ ಮಾಜಿ ಅಧ್ಯಕ್ಷರಾದಂಥ ಮಂಜು ಅವರೇ ಹಾಗೂ ನಮ್ಮ ಶಿವು ಅವರೇ, ಹರೀಶ್ ಅವರೇ ಹಾಗೂ ನಮ್ಮ ವೆಂಕಟೇಶಣ್ಣವರೇ ಹಾಗೂ ಸಂಪತ್ ಅವರೇ, ರಾಜಣ್ಣ ಅವರೇ, ರವೀಣ್ ಅವರೇ ಹಾಗೂ ತಮ್ಮ ಸೀನಣ್ಣವರೇ ಹಾಗೂ ನಮ್ಮ ಈ ಒಂದು ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಿರುವಂಥ ತಾಲೂಕು ಅಧ್ಯಕ್ಷರಾದಂಥ ರಾಘವೇಂದ್ರ ಅವರೇ ಹಾಗೂ ನಮ್ಮ ಇಡೀ ವೇದಿಕೆ ಮೇಲಿರುವಂಥ ಎಲ್ಲ ನಮ್ಮ ಪದಾಧಿಕಾರಿಗಳೇ ಹಾಗೂ ಎಲ್ಲ ಹಿರಿಯರೇ, ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ನಮ್ಮ ಜೈ ಭೀಮ್ ಬಂಧುಗಳೇ, ಇವತ್ತು ಅತಿ ಹೆಚ್ಚಾಗಿ ಇಲ್ಲಿ ತಾಯಂದ್ರು ಬಂದಿದ್ದಾರೆ. ತಾಯಂದ್ರನ್ನು ವೇದಿಕೆ ಕೂರ್ಸಂಥದ್ದು ಆಗ್ಬೇಕು, ನಾವು ಮರ್ತಿರ್ಬೋದು. ವೇದಿಕೆಗೆ ತಾಲೂಕು ಅಧ್ಯಕ್ಷರು ಯಾರನ್ನಾದ್ರೂ ಕೂರಿಸಿದ್ರೆ ಚೆಂದಾಗಿತ್ತು. ಹಾಗೆ ಏನಿವತ್ತು ಡಾಕ್ಟರ್ BR Ambedkar ಅವರ ಸಮತಾ ಸೈನಿಕ ದಳದ ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಡಾಕ್ಟರ್ BR Ambedkar ಅವರ ಕಟ್ಟಿರಂತ ಒಂದು ಸಂಘ 100 ವರ್ಷ ಪೂರೈಸಿದೆ. ಆ 100 ವರ್ಷದ ಕಾರ್ಯಕ್ರಮ ನಮ್ಮ ವೆಂಕಟರಮಣ್ಣವರ ನೇತೃತ್ವದಲ್ಲಿ ಇಡೀ ರಾಷ್ಟ್ರದಲ್ಲಿ ಕಾರ್ಯಕ್ರಮ ನಡೀತಾ ಇರೋದು ಬಹಳ ಸಂತೋಷ ಆಗುತ್ತೆ. ಈಗಾಗಲೇ ಪ್ರತಿ ತಾಲೂಕಲ್ಲಿ ಕೂಡ ಈ ಒಂದು ಕಾರ್ಯಕ್ರಮದ ವಿಚಾರಗಳನ್ನ ಜನರಿಗೆ ಮುಟ್ಟಿಸಬೇಕು. ಯಾಕಂದ್ರೆ ಎಷ್ಟೋ ಜನಕ್ಕೆ ಡಾಕ್ಟರ್ BR Ambedkar ಅವರು ಹುಟ್ಟಿಸಿರಂತ ಈ ಒಂದು ಸಂಘ ಇರೋಂಥದ್ದು ಕೂಡ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ. ಅದನ್ನ ಮರಿಬಾರ್ದು ಅನ್ನೋ ಉದ್ದೇಶಕ್ಕೆ ಪ್ರತಿಯೊಬ್ಬರಿಗೂ ಅರಿವು ಮೂಡಿಸಬೇಕು. ಪ್ರತಿ ಊರಲ್ಲಿ ಕೂಡ ಗ್ರಾಮಗಳಲ್ಲಿ, ತಾಲೂಕುಗಳಲ್ಲಿ ಈ ಒಂದು ಕಾರ್ಯಕ್ರಮಗಳು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಮ್ಮ ಈ ಒಂದು ಸಂಘಟನೆ ಇಡೀ ರಾಷ್ಟ್ರದಲ್ಲಿ ಕಾರ್ಯಕ್ರಮ ನೇತೃತ್ವ ವಹಿಸಿಕೊಂಡು ಮಾಡ್ತಾ ಇದ್ದಾರೆ. ನಿಜಕ್ಕೂ ಸಂತೋಷ ಆಗುತ್ತೆ ಅಂತ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಈ ಒಂದು ಸಂಘದಲ್ಲಿ ವಿಚಾರಗಳು ತಿಳಿಸ್ಕೊಟ್ಟಿದ್ದಾರೆ ಹಿರಿಯರೆಲ್ಲ. ನಮ್ಮ ವೆಂಕಟರಮಣ್ಣ ಅವರು ತಿಳಿಸ್ಕೊಟ್ಟಿದ್ದಾರೆ, ನಮ್ಮ ವೆಂಕಟರಮಣ್ಣ ಅವರು ತಿಳಿಸಿದ್ದಾರೆ.
ಡಾಕ್ಟರ್ BR Ambedkar ಅವರ ವಿಚಾರಗಳನ್ನ ತಮಗೆಲ್ಲ ತಿಳಿಸಿರೋದ್ರಿಂದ ನಾನು ಅವ್ರ ಬಗ್ಗೆ ಮಾತಾಡೋಂಥದ್ದು ಅಷ್ಟು ದೊಡ್ಡ ಮಾತು ಮಾತಾಡೋಕೆ ನನ್ನ ಹತ್ರ ಏನಿಲ್ಲ. ಹಾಗಾಗಿ ಏನ್ ಇವತ್ತು ಗುರು ದೊಡ್ಡವರೆಲ್ಲ ತಿಳಿಸಿದ್ದಾರೆ ಅವೆಲ್ಲ ನಾವೆಲ್ಲ ಪಾಲನೆ ಮಾಡಬೇಕು. ಇವತ್ತೇನು ಡಾಕ್ಟರ್ BR Ambedkar ಅವರು 33ನೇ ವರ್ಷದಲ್ಲಿ ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ರು. ಇವತ್ತು ವೆಂಕಟರಮಣ್ಣ ಅವ್ರಿಗೇನೋ ಶಕ್ತಿ ಇದೆ, ಅದೇ ರೀತಿ ಡಾಕ್ಟರ್ BR ಅವರಿಗೆ ಅಂಬೇಡ್ಕರ್ ಅವರಿಗೆ ಶಕ್ತಿ ಇತ್ತು. ಆ ಶಕ್ತಿ ಎಲ್ರಿಗೂ ಬರ್ಬೇಕನ್ನೋ ಉದ್ದೇಶದಲ್ಲಿ ಈ ಸಂಘ ಸ್ಥಾಪನೆ ಮಾಡಿದ್ರು. ಯಾರು ಕೆಳಗಡೆ ಕುತ್ಕೊಂಡಿದಾರೋ, ಯಾರು ಶಕ್ತಿ ಕಡಿಮೆ ಇರೋಂಥವ್ರು ಇದಾರೋ, ಯಾರು ಬಡವರಿದಾರೋ ಅಂತವ್ರಿಗೆ ಎಲ್ರಿಗೂ ಈ ಶಕ್ತಿ ಬರ್ಬೇಕನ್ನೋ ಉದ್ದೇಶದಲ್ಲಿ ಈ ಸಂಘವನ್ನು ಸ್ಥಾಪನೆ ಮಾಡಿರೋದು. ನಾವಿದ್ದೀವಿ ನಿಮ್ ಜೊತೆಗೆ, ಧೈರ್ಯವಾಗಿ ನೀವು ನುಗ್ಗಿ ಅನ್ನೋ ಉದ್ದೇಶದಲ್ಲಿ ಈ ಒಂದು ಸಂಘಟನೆ ಮಾಡಿದ್ದಾರೆ. ಆದ್ರೆ ಅತಿ ಹೆಚ್ಚಾಗಿ ದೊಡ್ಡ ಮಟ್ಟದಲ್ಲಿ ಈ ಸಂಘಟನೆ ಆಗ್ಬೇಕು ಅಂತ ನಾನು ಕೂಡ ಬಯಸ್ತೀನಿ. ನಾವು ಕೂಡ ತಮ್ಮ ಜೊತೆ ಕೈ ಜೋಡಿಸಂತ ಕೆಲಸ ನಾನು ಮಾಡ್ತೀನಿ ಅಂತ ಈ ಮುಖಾಂತರ ತಿಳಿಸೋದಕ್ಕೆ ಬಯಸ್ತೀನಿ. ಏನಿವತ್ತು ಈ ಒಂದು ಮಾಲೂರು ತಾಲೂಕಲ್ಲಿ ಡಾಕ್ಟರ್ BR Ambedkar ಅವರ ಭವನದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಆಗ್ತಾ ಇದೆ, ನಿಜಕ್ಕೂ ಸಂತೋಷ ಆಗುತ್ತೆ. ವೆಂಕಟರಮಣ್ಣ ಅವ್ರು ಹೇಳ್ತಾ ಇದ್ರು, ನಮ್ಮ ಹೋರಾಟಗಳಿಂದ ಈ ಒಂದು ಅಂಬೇಡ್ಕರ್ ಭವನ ಆಗಿದೆ ಅಂತ. ಖಂಡಿತವಾಗಿ. ಆದ್ರೆ ಸುಮಾರು 15 ವರ್ಷ ಆಗಿದೆ ಈ ಅಂಬೇಡ್ಕರ್ ಭವನ ಕಟ್ಟಿ. ಆದ್ರೆ ಈ ಜನಕ್ಕೆ ಇದು ಭವನ ಕೂಡ ಯಾರಿಗೂ ಬಳಸ್ಕೊಳ್ಳೋದಕ್ಕೆ ಆಗ್ತಾ ಇರ್ಲಿಲ್ಲ, ಉಪಯೋಗ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಇದುವರೆಗೂ ಅದು ಉದ್ಘಾಟನೆ ಆಗಿರ್ಲಿಲ್ಲ. ಇಲ್ಲಿರಂತ ಎಲ್ಲ ಗಾಜುಗಳೆಲ್ಲ ಒಡೆದಾಕಿ ಬಾಗಿಲುಗಳಿರಲಿಲ್ಲ, ನೀರಲ್ಲಿ ಸೋರ್ತಾ ಇತ್ತು, ಮೇಲೆಲ್ಲ ಬಿಲ್ಡಿಂಗ್ ಮೇಲೆಲ್ಲ ಗಿಡಗಳು ಬೆಳ್ಕೊಂಡಿತ್ತು, ಇಲ್ಲೆಲ್ಲ ಕುತ್ಕೊಳ್ಳೋಕೆ ಆಗ್ತಾ ಇರ್ಲಿಲ್ಲ. ಇವತ್ತು ನಾವ್ ಇಲ್ಲಿ ಕುತ್ಕೊಂಡಿದೀವಿ ಅಂದ್ರೆ ನಿಜಕ್ಕೂ ಸಂತೋಷ ಆಗುತ್ತೆ ಇವತ್ತಿನ ದಿವಸ. ಅದನ್ನ ಕೂಡಲೇ ನಮ್ಮ ಸಂಘಟನೆ ಮುಖಂಡರುಗಳೆಲ್ಲ ನಮ್ಮ ಹತ್ರ ಚರ್ಚೆ ಮಾಡಿ, ಅಣ್ಣ ಈ ತರ ಈ ಪಾಲ್ ಬಿದ್ದೋಗಿದೆ, ಅದು ಯಾವುದಕ್ಕೂ ಯೂಸ್ ಆಗ್ತಾ ಇಲ್ಲ, ಬಡವರು ಯಾವ್ದೋ ಒಂದು ಮದುವೆ ಕಾರ್ಯಕ್ರಮ, ಮಕ್ಕಳಿಗೆ ನಾಮಕರಣ ಆಗಿರ್ಬೋದು, ಅಥವಾ ಯಾವ್ದಾರ ಸಭೆಗಳು ಮಾಡ್ಕೊಳ್ಳೋಕ್ಕೂ ಕೂಡ ಆ ಜಾಗ ಬಳಸ್ಕೊಬೋದು, ಯಾವುದಕ್ಕೂ ಯೂಸ್ ಆಗ್ತಾ ಇಲ್ಲ, ದಯವಿಟ್ಟು ಇದಕ್ಕೆ ಸಹಕಾರ ಕೊಡೋ ಅಂದಾಗ ನಾವು ನಮ್ಮ ಮುಖಂಡರೆಲ್ಲ ಸೇರಿ ಇದಕ್ಕೆ ಬೇಕಾಗಿರೋಂಥ ವ್ಯವಸ್ಥೆ ನಾವು ಮಾಡಿ ಇವತ್ತು ಅದು ನಾವು ಮಾಡಿದ ಮೇಲೆ ಇವತ್ತು ಪುರಸಭೆಯಿಂದ ಕಾಂಕ್ರೀಟ್ ಹಾಕಂತ ಕೆಲಸ ಕೂಡ ಆಗಿದೆ. ಕಾಂಕ್ರೀಟ್ ಹಾಕಂತ ಕೆಲಸ ಆಗಿದೆ. ಇದು ಇವತ್ತು ನಿಜಕ್ಕೂ ಮಾಲೂರು ತಾಲೂಕು ಜನರಿಗೆ ಬಳಸ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಾ ಇದೆ. ನಿಜಕ್ಕೂ ನಾನು ಒಂದು ತಮ್ಮ ಏನು ಸಮತಾ ಸೈನಿಕ ದಳದ ಸಂಘಟನೆ ಇದೆಯೋ ಆ ಸಂಘಟನೆ ಹೆಸರಲ್ಲಿ ಇಲ್ಲಿ ಏನ್ ಸೆಟ್ ಹಾಕ್ಸ್ಬೇಕಾ, ಏನ್ ಹಾಕ್ಬೇಕು ಅಂತ ಹೇಳಿ ನೀವು ನಿಮ್ಮನ್ನ ಯಾರೋ ನಮ್ಮ ಮುಖಂಡರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಾನು ಹಾಕ್ಸ್ಕೊಡಂತ ಕೆಲಸ ಮಾಡ್ತೀನಿ. ನೀವು ಪುರಸಭೆಯಿಂದ ಪರ್ಮಿಷನ್ ಕೊಡಿಸಿದ್ರೆ ನಾನು ಇದನ್ನ ಮಾಡಿಸ್ಕೊಡಂತ ಕೆಲಸ ನಾನು ಮಾಡ್ತೀನಿ ಅಂತ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಈ ನಿಮ್ ಜೊತೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲ ವೇದಿಕೆ ಮೇಲೆ ಇರುವಂತವ್ರಿಗೆ, ಇಲ್ಲಿರುವಂತವ್ರಿಗೆ ಎಲ್ರಿಗೂ ನಾನು ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಜೈ ಭೀಮ್. ಇವತ್ತೇನು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಸಮತಾ ಸೈನಿಕ ದಳದ ಶತಮಾನೋತ್ಸವ ಕಾರ್ಯಕ್ರಮವನ್ನು ಇಲ್ಲಿನ ತಾಲೂಕು ಅಧ್ಯಕ್ಷರಾಗಿದ್ದಂಥ ರಘು ಮತ್ತು ಅವರ ತಂಡ ಬಹಳ ಹತ್ತಿರ ದಿನಗಳಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಬಹಳ ಅರ್ಥಪೂರ್ಣವಾಗಿ ಈ ಸುಡು ಬಿಸಿಲಿನಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಕೂಡ ಒಂದು ಬೃಹತ್ ಜಾಥವನ್ನು ಮಾಡಿಕೊಂಡು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಸಮತಾ ಸೈನಿಕ ದಳದ ಮತ್ತು ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾದ ರೂವಾರಿಗಳು ಆಗಿರ್ತಕ್ಕಂಥ, ಈ ಕಾರ್ಯಕ್ರಮದ ಉದ್ಘಾಟಕರು ಆಗಿರ್ತಕ್ಕಂಥ, ಈ ರಾಜ್ಯದ ನಮ್ಮೆಲ್ಲರ ನಾಯಕರಾದಂಥ ಡಾಕ್ಟರ್ ಎಂ ವೆಂಕಟಸ್ವಾಮಣ್ಣವರೇ, ಹಾಗಾಗಿ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ಸ್ವಾಗತದ ಮೂಲಕ ಮತ್ತು ಅನೇಕ ಗಣ್ಯರು ಹೆಸರುಗಳನ್ನು ಪ್ರಸ್ತಾಪಿಸಿದ್ದಾರೆ. ಸಮಯದ ಅಭಾವ ಇರೋದ್ರಿಂದ ನಿಮ್ಮ ಪರಿಸ್ಥಿತಿನೂ ಕೂಡ ನಾವು ಅರ್ಥ ಮಾಡಿಕೊಂಡು ಕಡಿಮೆ ಮಾತಾಡಬೇಕು ಅಂತೇಳಿ ಕೂಡ ನಾನಂತೂ ಭಾವಿಸಿದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ಬಹಳ ಎಲ್ಲ ಸಮಾಜ ಮುಖ್ಯ ಕಾರ್ಯಕ್ರಮಗಳಲ್ಲಿ ತಾಲೂಕಿನಲ್ಲಿ ಸಮಾಜ ಕೆಲಸ ಮಾಡ್ತಾ ಇರ್ತಕ್ಕಂಥ ಉಡಿ ಜಿ ಕುಮಾರಣ್ಣವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪ್ರೀತಿಯ ಭೀಮಾ ಬಂಧುಗಳೇ, ನಾನು ಹೆಚ್ಚಾಗಿ ವೆಂಕಟಸ್ವಾಮಣ್ಣವರು ಹಿರಿಯರು ಎಲ್ಲ ಮಾತಾಡಿದ ಮೇಲೆ ಏನು ಹೆಚ್ಚಾಗಿ ಮಾತನಾಡೋದಿಲ್ಲ. ದಲಿತ ಚಳುವಳಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿ ಮತ್ತು ಪ್ರಸ್ತುತ ಸಮಾಜದಲ್ಲಿ ಏನೇನು ಆಗ್ತಾ ಇದೆ ರಾಜಕೀಯ ವಿದ್ಯಮಾನಗಳು, ನಾವೆಲ್ಲರೂ ಕೂಡ ಏನಾದರೂ ಈ ದೇಶದಲ್ಲಿ ಸ್ವಾಭಿಮಾನದ ಬದುಕನ್ನ ಬದುಕಬೇಕಾದ್ರೆ ರಾಜಕೀಯ ಪ್ರಜ್ಞೆ ಬಹಳ ಮುಖ್ಯ. ಹಾಗಾಗಿ ಆ ಶಿಕ್ಷಣ ಸಂಘಟನೆ ಜೊತೆಗೆ ರಾಜಕೀಯ ಪ್ರಜ್ಞೆಯನ್ನು ಕೂಡ ನಾವೆಲ್ಲರೂ ಕೂಡ ಬಹಳ ಯೋಚನೆ ಮಾಡಿ ಮುಂದೆ ನಿರ್ಧಾರಗಳನ್ನು ತೆಗೆದುಕೋಬೇಕಾಗ್ತದೆ ಅಂತಂತ ಮಾತುಗಳನ್ನು ಕೂಡ ಆಡಿದ್ದಾರೆ. ಬಹುಶಃ ಈ ಸಂದರ್ಭದಲ್ಲಿ ನಾನಂತೂ ವೆಂಕಟಸ್ವಾಮಣ್ಣವರು ಹೇಳ್ದಂಗೆ ನಾವೆಲ್ಲ ಒಡನಾಡಿಗಳಾಗಿ ಸಮತಾ ಸೈನಿಕ ದಳ ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಇಲ್ಲಿ ಆ ಸಂಘ ಈ ಸಂಘ ಅಂತೇಳಿ ನಾವು ಯಾವತ್ತೂ ಕೂಡ ಭಾವಿಸ್ಲಿಲ್ಲ. ಯಾವುದೇ ಸಂಘ ಆದ್ರೂ ಕೂಡ ಇಂತಹ ಸಮಾವೇಶಗಳಾದಾಗ ಪ್ರತಿ ಸಮಾವೇಶದಲ್ಲಿ ಗೋವಿಂದ ಸ್ವಾಮಿ ಅವರೊಟ್ಟಿಗೆ ನಾನಂತೂ ಬಹಳ ಪ್ರೀತಿಯಿಂದ ಅವ್ರು ಏನೇ ಕಾರ್ಯಕ್ರಮ ಆಗಲಿ, ಅವ್ರು ಯಾವುದೇ ಕೇಸಿನ ವಿಚಾರವಾಗಿ ತಗೊಂಡಾಗ ನಾನು ಅಣ್ಣ ಅಂತಾನೆ ಭಾವಿಸಿ ಅವರನ್ನ ಎಲ್ಲ ರೀತಿಯಲ್ಲೂ ಕೂಡ ಕರ್ಕೊಂಡು ಹೋಗ್ತಾ ಇದ್ವಿ. ಅದೇ ಅಕಾಲಿಕ ಮರಣ ಹೊಂದಿದ ಮೇಲೆ ನಾನಂತೂ ಸಮತಾ ಸೈನಿಕ ದಳದ ಬಗ್ಗೆ ಬಹಳ ಯೋಚನೆ ಮಾಡ್ಕೊಂಡಿದ್ದೆ. ಯಾರಿದ್ರ ಸಾರಥಿಯನ್ನ ವಹಿಸ್ಕೊಳ್ತಾರೆ, ಏನಾದ್ರೂ ಸಮತಾ ಸೈನಿಕ ದಳ ಇಲ್ಲಿಗೆ ಮುಗೀತದ, ಇಲ್ಲ ನಾನಾದ್ರೂ ಹೇಳ್ಕೊಂಡು ಹೋಗೋಣ ಅಂತ ಹೇಳಿ ಭಾವಿಸಿದ್ದೆ.
ಹಂಗಾಗಿ ಆ ಸಮಯದಲ್ಲಿ ನನ್ನ ಸೋದರ ಬಾಲು, ಅಪ್ಪಿ, ರಾಘವೇಂದ್ರ, ರಾಜಣ್ಣವರೆಲ್ಲರೂ ಕೂಡ ಅಣ್ಣ ನಾವೆಲ್ಲ ನಡ್ಸ್ಕೊಂಡು ಹೋಗ್ತೇವೆ, ಗೋವಿಂದ ಸ್ವಾಮಣ್ಣವರ ಹೆಸರನ್ನು ಉಳಿಸ್ಕೊಂಡು ಹೋಗ್ತೇವೆ ಅಂದಾಗ ನಾನು ಮೊದಲೇ ಹೇಳಿದ್ದು, ಫಸ್ಟ್ ಕೆಲಸ ಮಾಡ್ರಿ, ಅದು ಶತಮಾನೋತ್ಸವದ ಮೂಲಕ, ಹೋರಾಟದ ಮೂಲಕ ಜನರ ಮಧ್ಯೆ ಹೋಗಿ ವೆಂಕಟಸ್ವಾಮಣ್ಣ ಮತ್ತೆ ಗೋವಿಂದ ಸ್ವಾಮಣ್ಣವರ ಹೆಸರನ್ನ ಈ ತಾಲೂಕಿನಲ್ಲಿ ಉಳಿಸಬೇಕು ಅಂತೇಳಿ ಸಲಹೆ ಕೊಟ್ಟಿದ್ದೆ. ಹಂಗಾಗಿ ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿದೆ. ನಾನಂತೂ ಆ ತಂಡಕ್ಕೆ ಅಭಿನಂದಿಸ್ತೇನೆ. ನಮಸ್ಕಾರ, ಜೈ ಭೀಮ್.
ಈ ವೇದಿಕೆಗೆ ಆಸೀನರಾಗಿರುವ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ವೆಂಕಟರಾಮಣ್ಣವರೇ ಮತ್ತು ಈ ವೇದಿಕೆಯ ರೂವಾರಿಯಾಗಿ ಆಗಿರ್ತಕ್ಕಂಥ ಹೂಡಿ ವಿಜಯಣ್ಣನವರೇ, ಇವತ್ತು ಸಮತಾ ಸೈನಿಕ ದಳದ ಶತಮಾನೋತ್ಸವ ಸಮಾರಂಭವನ್ನು ಬಹಳ ಅದ್ಧೂರಿಯಾಗಿ ಮಾಲೂರಿನಲ್ಲಿ ನಮ್ಮ ಸ್ನೇಹಿತರು ರಾಘವೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಆ ಶತಮಾನೋತ್ಸವ ಈಗಾಗಲೇ ರಾಷ್ಟ್ರೀಯ ಎಲ್ಲ ತಾಲೂಕುಗಳಲ್ಲೂ ಮತ್ತು ಎಲ್ಲ ಜಿಲ್ಲೆಗಳಲ್ಲೂ ನಡೀತಾ ಇದೆ ಅಂತ ಅಣ್ಣ ಹೇಳಿದ್ರು. ಅದು ಇನ್ನೂ ಅತಿ ಹೆಚ್ಚಾಗಿ ಆ ಶತಮಾನೋತ್ಸವ ಆಗಲಿ ಅಂತ ನಾವು ಕೂಡ ಹಾರೈಸ್ತೇವೆ. ಆದರೆ ಈ ಸಮತಾ ಸೈನಿಕ ದಳ ಗೋವಿಂದ ಸ್ವಾಮಿ ಅವರು ನಾವು ತುಂಬ ಆತ್ಮೀಯ ಸ್ನೇಹಿತರು ಕೂಡ ಹೌದು. ಅವ್ರ ಜೊತೆಯಲ್ಲಿ ಎಲ್ಲ ಒಂದು ಕಾರ್ಯಕ್ರಮಗಳು ಕೂಡ ನಾನು ಕೈ ಜೋಡಿಸ್ತಾ ಇದ್ದೆ. ಆದರೆ ಈಗ ನಮ್ಮ ರಾಘವೇಂದ್ರ ಆಗಿರೋದ್ರಿಂದ ಅವ್ರ ಜೊತೆಯಲ್ಲೂ ಸಹ ಎಲ್ಲ ಕಾರ್ಯಕ್ರಮಗಳು ಕೂಡ ನಾವು ಈಗಾಗಲೇ ಅವ್ರ ಜೊತೆಯಲ್ಲಿ ನಿಂತು ಕೂಡ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾಗಿ ಆಗಿದ್ರು ಕೂಡ ನಾನು ಅಂಬೇಡ್ಕರ್ ಅಂದರೆ ನನಗೆ ತುಂಬ ಒಂದು ಆಸಕ್ತಿ. ಆದರೆ ಈ ಅಂಬೇಡ್ಕರ್ ಒಂದು ಸಂಘಟನೆ ಎಲ್ಲೇ ಆದರೂ ಕೂಡ ಸಹ ನಾನು ಅಲ್ಲಿ ಪಾಲ್ಗೊಳ್ತಾನೆ ಇರ್ತೀನಿ. ಆದರೆ ಎಲ್ರಿಗೂ ಗೊತ್ತು ಇರೋ ವಿಚಾರನೇ. ಆದರೆ ಅಂಬೇಡ್ಕರ್ ಒಂದು ಶಿಲೆ ಎಲ್ಲಾದರೂ ಅನಾವರಣ ಮಾಡ್ತೀನಿ ಅಂದರೆ ನನ್ನ ಕೈಲಾದ ಸಹಾಯ ಕೂಡ ನಾನು ಈಗಾಗಲೇ ಮಾಡ್ತಾ ಇದ್ದೀನಿ. ಆ ಸಾಕಷ್ಟು ಸಹ ಮಾಡ್ತಾ ಇದ್ದೀನಿ. ಎಲ್ಲೇ ಅಂಬೇಡ್ಕರ್ ಒಂದು ಜನಾಂಗಕ್ಕೆ ಎಲ್ಲೇ ತೊಂದರೆ ಆದರೂ ಕೂಡ ನಾವು ಯಾವುದೇ ಜಾತಿ ಜನಾಂಗ ನೋಡದೆ ಸಹ ನಾನು ಅಂಬೇಡ್ಕರ್ ಆಶೀರ್ವಾದದಲ್ಲಿ ನಾವು ಸಹ ಇವತ್ತು ಒಂದು ಈ ವೇದಿಕೆಯಲ್ಲಿ ನಿಂತಿದ್ದೀನಿ ಅಂದ್ರೆ ಅವರು ಒಂದು ಭಿಕ್ಷೆ ಅಂತಲೂ ಕೂಡ ನಾನು ಸಹ ತಿಳ್ಕೊಂಡು ಅವರ ಒಂದು ಆಶಯದಲ್ಲೇನೆ ನಾನು ಬದುಕ್ತಾ ಇದ್ದೀನಿ. ಇವತ್ತೊಂದು ಹೋರಾಟ, ನಾನು ಕುರುಬ ಜನಾಂಗದಲ್ಲಿ ಹುಟ್ಟಿ ಕೂಡ ಇವತ್ತೊಂದು ರಾಜಾರೋಷವಾಗಿ ಒಂದು ಅಧ್ಯಕ್ಷನಾಗಿ ಹೋರಾಟ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಕೊಟ್ಟಂತ, ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅಂತಾನೆ ಹೇಳಿ ನಾನು ಈ ಮೂಲಕ ಎಲ್ರಿಗೂ ತಿಳಿಸ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್.
ಸಂಸ್ಥೆ ಅಂತ ನಾನೇ ರಾಜ್ಯಾಧ್ಯಕ್ಷ ಆಗಿ ನಾನೇ ಓನಾಗೆ ಕಟ್ಕೊಂಡಿದ್ದೆ. ಆಗ ಪೊಲೀಸರು ಎದುರಿಸ್ತಾ ಇಲ್ಲ, ಅವ್ರು ನಾನು ಎದುರಿಸ್ತಾ ಇದ್ದೆ. ಮತ್ತೆ ಅವ್ರಿಗೆ ನನಗೆ ರಿವರ್ಸ್ ಆದ್ರು. ಮತ್ತೆ ಅದನ್ನೆಲ್ಲ ಹೋರಾಟಗಳೆಲ್ಲ ಮಾಡಿ ನನ್ನ ಕೈಲಿ ತಡೆಯಕ್ಕಾಗ್ಲಿಲ್ಲ. ಮತ್ತೆ ಸಮತಾ ಸೈನಿಕ ದಳ ವೆಂಕಟರಮಣ್ಣವ್ರನ್ನ ನಾನೇ ಭೇಟಿಯಾದೆ, ತಡೆಯಕ್ಕೆ ಎಷ್ಟಕ್ಕೂ ಆಗ್ಲಿಲ್ಲ. ಮತ್ತೆ 2 ಬಾರಿ ಜೈಲು ಕೂಡ ಹೋಗಿದ್ದೆ. ಆ ಜೈಲಲ್ಲಿ ಕೂಡ ನಾನೇ ಅಧ್ಯಕ್ಷನಾಗಿರ್ತೀನಿ.
ದೇಶ ಮಟ್ಟದಲ್ಲಿ ಕಾಣ್ತೀವಿ ಸೆಪ್ಟೆಂಬರ್ 24.
ಒಬ್ರು ಜೋರು ಚಪ್ಪಾಳೆ, ದೊಡ್ಡ ಮನೆ ರವಿ ಮತ್ತು ತಂಡಕ್ಕೆ ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆ ಮಾಡ್ತಕ್ಕಂಥ ಕೆಲಸ ಮಾಡಿ ದಯಮಾಡಿ. ಯಾಕಂತೇಳಿ ನಿಮ್ಮ ಊರಲ್ಲಿ ಎಲ್ಲೇ ಒಂದು ಕಾರ್ಯಕ್ರಮ ಆದ್ರೂ ಕೂಡ ಅವರು ಬಂದು ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಅಂಬೇಡ್ಕರ್ ಅಭಿಮಾನಿಯಾಗಿ, ಅಂಬೇಡ್ಕರ್ ಅಭಿಮಾನಿಗಳ ತಂಡವಾಗಿ ಒಂದು ಸಂಗೀತದ ಹಬ್ಬವನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಶಕ್ತಿ ಅವ್ರಿಗಿದೆ. ಅವ್ರ ಜೊತೆಗೆ ನಾವೆಲ್ಲೂ ಇರೋಣ ಅಂತೇಳಿ ಕುಡಿ ವಿಜಯ್ ಕುಮಾರ್ ಅವರಿಗೆ ಸನ್ಮಾನ ಮಾಡಿ ಅಭಿನಂದಿಸ್ತಾ ಇದ್ದಾರೆ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ
ಯಲ್ಲಪ್ಪ, ರವಿ ಜೊತೆಗೆ ಯಲ್ಲಪ್ಪ, ಮುರುಗೇಶ್, ನವೀನ್, ಕೀಬೋರ್ಡ್ ಹೆಸರೇನು? ಪೃಥ್ವಿ, 5 ಜನಕ್ಕೆ ಮತ್ತೊಮ್ಮೆ ಎಲ್ಲರೂ ಕೂಡ ನಾವು ಜೋರ್ ಚಪ್ಪಾಳೆಯೊಂದಿಗೆ ಅವ್ರಿಗೆ ಅಭಿನಂದಿಸ್ತಾ ಇದ್ವಿ, ಗೌರವಿಸ್ತಾ ಇದ್ವಿ. ನಿಜವಾದಂತಹ ಅಂಬೇಡ್ಕರ್ ಕಂಠಗಳನ್ನು ಹೊಂದಿರತಕ್ಕಂಥ, ಅಂಬೇಡ್ಕರ್ ಸಂದೇಶ ರವಾನಿಸ್ತಕ್ಕಂಥ ಹಾಡುಗಾರರಿಗೆ ಯಾವತ್ತೂ ಜೊತೆಗೆ ನಾವು ಇಟ್ಕೊಂಡು ಹೀಗೆ ಮುಂದುವರೋಣ ಅಂತ ಹೇಳಿ ಅಭಿನಂದಿಸ್ತಾ ಇದ್ವಿ. Thank you. ಕೂಡಿ ವಿಜಯಕುಮಾರ್ ಅವರು ನಾರಾಯಣಮ್ಮ ಅವರಿಗೆ ಸನ್ಮಾನ ಮಾಡೋದ್ರ ಮೂಲಕ ಇದು ಇಡೀ ಮಹಿಳಾ ಜಗತ್ತಿಗೆ ಸನ್ಮಾನ ಅಂತೇಳಿ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೀವಿ. ಜೋರ್ ಚಪ್ಪಾಳೆ ನಾರಾಯಣಮ್ಮ ಅವ್ರಿಗೆ. Good good. ಸಭಿಕರು ಜೋರು ಚಪ್ಪಾಳೆಯೊಂದಿಗೆ ಈ ಸಂಘಟನೆಯ ನಾಯಕರಿಗೆ, ಅತಿಥಿಗಳಿಗೆ ಈ ಸಾಮೂಹಿಕ ಗೌರವ ಅರ್ಪಣೆಯ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀವಿ.
ನಿಂತು ಅವರಿಗೆ ಗೌರವವಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಜೈ ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ಸಮತಾ ಸೈನಿಕ ದಳ ಜಿಂದಾಬಾದ್! ಸಮತಾ ಸೈನಿಕ ದಳ ಜಿಂದಾಬಾದ್!
ಎದೆಯ ಭಾವದಲ್ಲಿ ನಿನ್ನ ನಗೆಯ
ಹಲೋ, ಅಂಬೇಡ್ಕರ್ ಕಟ್ಟಿರ್ತಕ್ಕಂಥ ಶತಮಾನೋತ್ಸವ ಸಮಾರಂಭದ ಕಾರ್ಯಕ್ರಮವನ್ನ ಮಾಲೂರಿನ ಪದಾಧಿಕಾರಿಗಳಾದಂಥ ರಾಘವೇಂದ್ರ, ಬಾಲರಾಜ್, ಸುರೇಶ್, ಹರೀಶ್ ಅಣ್ಣ.